ಹಾಯ್ ಎಲ್ಲರಿಗೂ.
ಹಾಯ್ ಎಲ್ರಿಗೂ, welcome back to our new vlog, Hema Ramesh vlogs. ಇವತ್ತೊಂದು ಹೊಸ ರೆಸಿಪಿ ಜೊತೆ ನಿಮ್ಮ ಮುಂದೆ ಒಂದು ಹೊಸ ರೆಸಿಪಿ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಚಿಕನ್ ಐಟಮ್, ಓಕೆನಾ? ಚಿಕನ್ ಕೂಡ ತಂದ್ವಿ, ಟೆರಸ್ ಮೇಲೆ ಮಾಡೋಣ ಅಂತೇಳಿ ಪ್ಲಾನ್ ಇದ್ದಿದ್ದು, ಟಿಕ್ಕಾ ಮಾಡೋಣ ಅಂತ ಹೇಳಿ. ಸೊ ಮಳೆ ಅಂತೂ ಸಿಕ್ಕಾಪಟ್ಟೆ ಸ್ಟಾರ್ಟ್ ಆಗೋಯ್ತು. ಇವಾಗ ಮಳೆ ಬರ್ತದೆ, ಹಾಗಾಗಿ ಟೆರಸ್ ಮೇಲೆ ಮಾಡೋದಕ್ಕಾಗಲ್ಲ. ಅದಕ್ಕೋಸ್ಕರ ಇವಾಗ ಒಳಗಡೆ ಕಿಚನಲ್ಲೇ ಮಾಡೋಣ, ಅದರಲ್ಲೇ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದೀವಿ. ಸೊ ಈ ವಿಡಿಯೋನ ಪೂರ್ತಿ ವಿಡಿಯೋ ನೋಡಿ. ಇದರಲ್ಲಿ ಒಂದು ಸ್ವಲ್ಪ ಮಾತಾಡೋದಿದೆ ನಿಮ್ಮ ಜೊತೆ, ಅದನ್ನು ಕೂಡ ಮಾತಾಡ್ತೀನಿ ಮುಂದೆ ಹೋಗ್ತಾ ಹೋಗ್ತಾ. ಆ್ಯಂಡ್ ಇವಾಗ let start, ಓಕೆನಾ?
ಬನ್ನಿ.
ಇವಾಗ ಒಂದು ಬೌಲ್ ತೊಗೊಂಡು ಅದಕ್ಕೆ ಒಂದು ಕಪ್ಪಷ್ಟು, ಚಿಕ್ಕ ಕಪ್ಪಷ್ಟು ಮೊಸರು ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಇವಾಗ ಉಪ್ಪು ರುಚಿ ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಗೆ ಚಿಲ್ಲಿ ಪುಡಿ ಒಂದೆರಡು ಸ್ಪೂನಷ್ಟು, ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಗೆ ಚಿಕನ್ ಮಸಾಲ ಒಂದು ಸ್ಪೂನು, ಧನಿಯಾ ಪುಡಿ ಒಂದೆರಡು ಸ್ಪೂನಷ್ಟು, ಅರಿಶಿನ, ಹಾಗೆ ಸ್ವಲ್ಪ ಗರಂ ಮಸಾಲ, ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಮನೆಯಲ್ಲೇ ಮಾಡಿರೋದು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆ ಕಸೂರಿ ಮೇಥಿ, ಕಸೂರಿ ಮೇಥಿ ಮಿಸ್ ಮಾಡಬೇಡಿ, ಅದೊಂಥರ ಫ್ಲೇವರ್ ಚೆನ್ನಾಗಿರುತ್ತೆ. ಇದಿಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ನಾವು ಹೇಗೆ ರೆಸ್ಟೋರೆಂಟಲ್ಲಿ ತಿಂತೀವಿ ಅದೇ ಸ್ಟೈಲಲ್ಲಿ ಇರುತ್ತೆ, ಅದೇ ಟೇಸ್ಟಾಗಿರುತ್ತೆ. ಬಟ್ ಅವ್ರು ಕಲರ್ ಯೂಸ್ ಮಾಡ್ತಾರೆ, ಬಟ್ ನಾವು ಕಲರ್ ಯೂಸ್ ಮಾಡಲ್ಲ, ಅಷ್ಟೇ ಡಿಫ್ರೆನ್ಸು. ಸೊ ಇವಾಗ ರಮೇಶ್ ಅವರು ಆ ಪೀಸಸ್ನ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತಾ ಇದ್ದಾರೆ, ಯಾಕಂದರೆ ಅಲ್ಲಿ ಮಸಾಲೆ ಎಲ್ಲ ಚೆನ್ನಾಗಿ ಇಟ್ಕೊಬೇಕು ಒಳಗಡೆ ಅಂತ ಹೇಳ್ಬಿಟ್ಟು. ಇವಾಗ ನೋಡಿ, ಮಸಾಲಾನ ಚಿಕನ್ಗೆ ಚೆನ್ನಾಗಿ ಹಚ್ತಾ ಇದ್ದೀನಿ.
ಇನ್ಸ್ಟಾಗ್ರಾಮ್
ಇವಾಗ ಮಸಾಲಾನ ಹಚ್ಚಿದ್ದಾಯಿತು. ಇವಾಗನ ಇದ್ಲೆಲ್ಲ ಹಾಕಿ ಬೆಂಕಿನ ಹಚ್ಕೊಂಡು ಕೆಂಡ ಮಾಡ್ಕೊಬೇಕು ಇದನ್ನು.
ನೋಡಿ, ಇವಾಗ ಸ್ವಲ್ಪ ಪರವಾಗಿಲ್ಲ ಅಂಟಿದೆ. ಅವಾಗ ಇಟ್ಬಿಡೋಣ.
ನಾನು ಲಾಸ್ಟ್ ಟೈಮ್ ಹೇಳ್ದಾಗೆ ಇದು ನಾವು ಆನ್ಲೈನಲ್ಲಿ ಬುಕ್ ಮಾಡಿ ತರಿಸಿದ್ದು.
ಚಿಕನ್ ಬಿಸಿ ಬಿಸಿ ಆಗಿದೆ, ಸುಯಿ ಅಂತ ಇದೆ ನೋಡಿ.
ಇವಾಗ ಮಸಾಲ ಹಚ್ಚಿರುವಂಥ ಚಿಕನ್ ಎತ್ತಿ ಒಂದು ಸ್ಟ್ಯಾಂಡ್ ಇಕ್ಬಿಟ್ಟು ಆ ಸ್ಟ್ಯಾಂಡ್ ಮೇಲೆ ಇದಾಕ್ತಾಯಿದ್ದೀವಿ. ಆ ಫುಲ್ ಸೆಟ್ಟೇ ಬರುತ್ತೆ ಅದು.
ಟೆರಸ್ ಮೇಲೆ ಆಗಿದ್ರೆ ಚೆನ್ನಾಗಿರ್ತಿತ್ತು ಕ್ಯಾಮ್ರೆಲ್ಲ ಇಕ್ಕೊಳ್ಳೋಕ್ಕೆ. ಇಲ್ಲಿ ಆಗುತ್ತೆ, ಆದರೆ ಸ್ವಿಚ್ ಬೋರ್ಡು ಎಕ್ಸ್ಟೆನ್ಷನ್ ಬಾಕ್ಸ್ ಹಾಕಿದ್ದೀನಿ, ಆದರೂ ಶಾರ್ಟ್ ಬರ್ತಾ ಇದೆ. ಗಮ್ ಅಂತ ಇದೆ. ಯಾರ್ಯಾರಿಗೆ ಇಷ್ಟ ಇದು, ನೀವು ಬನ್ನಿ ನಮ್ಮ ಮನೆಗೆ, ನಾನು ಮಾಡ್ಕೊಡ್ತೀನಿ.
ಇದು ಫುಲ್ ಸೆಟ್ ಬಂದು ನಾವು ಆನ್ಲೈನಲ್ಲೇ ಬುಕ್ ಮಾಡಿದಂತ ಹೇಳಿದೆ ಅಲ್ವಾ, ತುಂಬಾ ಚೆನ್ನಾಗಿರುತ್ತೆ. ಈ ಥರ ಒಂದ್ಸಲ ಮಾಡ್ಕೊಂಡು ತಿನ್ನಿ. ಹೋಟೆಲ್ಗಳಲ್ಲಿ ತಿನ್ನೋದಕ್ಕಿಂತ ಮನೇಲಿ ಮಾಡೋದೇ ತುಂಬಾ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿ ಕೂಡ ಇರುತ್ತೆ. ಸೊ ಇವಾಗ ಫೈನಲಾಗಿ ಆಗ್ತಾ ಇದೆ ಇದು.
ಆಯಿಲ್ ಏನು ಹಾಕೋ ಅಷ್ಟಿಲ್ಲ ಗೈಸ್, ಆಯಿಲ್ ಅದರಲ್ಲೇ ಬರ್ತಾ ಇದೆ. ಸ್ಕಿನ್ ಇದೆಯಲ್ವಾ ಚಿಕನ್ದು ಸ್ಕಿನ್ನು, ಅದರಲ್ಲೇ ಆಯಿಲ್ ಬಿಟ್ಕೊತಾ ಇದೆ. ಒಂಥರ ಸಖತ್ತಾಗಿರುತ್ತೆ ಟೇಸ್ಟ್, ಒಂದ್ಸರಿ ಟ್ರೈ ಮಾಡಿ.
ಏಯ್, ಇನ್ನೂ ಆಗಿಲ್ಲ ಇರೇ. ನಮ್ಮವ್ರಿಗೆ ಆತ್ರ ಜಾಸ್ತಿ. ಚಿಕನ್ ಅಂದರೆ ಪಂಚಪ್ರಾಣ.
ನಂಗೋಸ್ಕರ ಇವತ್ತು ಚಿಕನ್ ಮಾಡ್ತಾರೆ. ನಾನು ಮಾಡಿರೋದಂದ್ರೆ ತಮಾಷೆನೇ ಅಲ್ಲ, ನಾನು ಮಾಡಿದ ಅಡುಗೆ ಎಲ್ಲ ಅಲ್ಲೇ ಟಾಪಲ್ಲಿರುತ್ತೆ ಯಾವಾಗಲೂ.
ಗೈಸ್, ಇವಾಗ ಫೈನಲಾಗಿ ಆಗಿದೆ. ಅದು ಬ್ಲ್ಯಾಕ್ ಆಗಿದೆ ಅಂತ ಹೇಳ್ಬಿಟ್ಟು ನೀವು ಸೀದೋಗಿದೆ ಅಂತ ಅನ್ಕೋಬೇಡಿ, ಅದು ಅದೇ ಥರ ಕಾಣುತ್ತೆ ಅಷ್ಟೇ. ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಅದು ಸೀದೋಗಿದೆ ಅಂತ ಅನ್ಸಲ್ಲ ತಿನ್ನಬೇಕಾದ್ರೆ.
Batting batting full batting.
ಹೋಟೆಲಲ್ಲೂ ಈ ಥರ ಮಾಡಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದೀನಿ. ಗೈಸ್, ಎಲ್ಲ ತಿಂದ್ವಿ. ತಂದೂರಿ ಚಿಕನ್, ಸಾರಿ, ತಂದೂರಿ ಟಿಕ್ಕಾ ಸಖತ್ತಾಗಿತ್ತು, ಟೇಸ್ಟ್ ತುಂಬಾ ಚೆನ್ನಾಗಿತ್ತು.
ಸಖತ್ತಾಗಿತ್ತು ತಂದೂರಿ ಅಂತ.
ಸೊ ಇವಾಗ ವಿಡಿಯೋ ಎಂಡ್ ಮಾಡೋಣ ಅಂತ ಹೇಳಿ ಕುತ್ಕೊಂಡಿದ್ದೀವಿ. ನಾನು ನಿಮ್ಗೆ ಅವಾಗಲೇ ಹೇಳ್ದಾಗೆ ನಾನೇನೋ ಒಂದು ವಿಷಯ ಮಾತಾಡಬೇಕು ಅಂತ ಹೇಳಿದೆ ಅಲ್ವಾ? ಏನು ವಿಷಯ ಅಂದರೆ, ಯಾರೋ ಒಬ್ಬರು ನಮಗೆ ಗೊತ್ತಿರೋರ ಹತ್ರ ಹೇಳಿದ್ದಾರೆ. ಲೈಕ್ ಏನಂದರೆ, ಅಂದರೆ ಗೊತ್ತಿರೋರೇ ರಿಲೇಟಿವ್ಸ್ ಆ ಥರ, ಫ್ರೆಂಡ್ಸ್ ಅಲ್ಲ, ನಮ್ಮ ಸುತ್ತ ಇರೋರೇನೆ. ಏನು ಹೇಳಿದ್ದಾರೆ ಗೊತ್ತಾ? ಸೋಮವಾರ ಮಟನ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ನೀವು
ಸೋಮವಾರ ಮಟನ್ ಮಾಡಿರೋದಲ್ಲ, ನೀವು ಸೋಮವಾರ ಹೋಗಿ ಹೋಟ್ಲಲ್ಲಿ ತಿಂದಿದ್ದೀರಾ ಅಂತ. ಏನಕ್ಕೆ ತಿನ್ನೋಕೆ ಹೋದ್ರಿ ಹೋಟ್ಲಲ್ಲಿ ತಿನ್ನೋ?
ಸೋಮವಾರ ಹೋಗಿ ಹೋಟ್ಲಲ್ಲಿ ತಿಂದಿದ್ದೀರಾ, ಆಮೇಲೆ ಸೋಮವಾರ ಮಟನ್ ಚಿಕನ್ ಮಾಡ್ತಾರೆ ಅಂತ ಏನೋ ಸಮಥಿಂಗ್ ಲೈಕ್ ಆ ಥರ ಹೇಳಿದ್ದಾರೆ.
ನಮ್ಗೇನು ಬುದ್ಧಿ ಇಲ್ವಾ? ಸೋಮವಾರ ಶನಿವಾರ ತಿಂದಿದ್ದೀವಿ.
ನಮಗೂ ಬುದ್ಧಿ ಇದೆ, ಓಕೆನಾ? ನಾವು ಯಾವತ್ತು ತಿನ್ನಬೇಕು, ನಾವು ಯಾವತ್ತು ತಿನ್ನಬಾರ್ದು ಅಂತ ನಿಮ್ಮಂಥವ್ರ ಹತ್ರ ಹೇಳಿಸ್ಕೊಳ್ಳೋ ಅವಶ್ಯಕತೆ ಖಂಡಿತವಾಗ್ಲೂ ಇಲ್ಲ. ಇದು ಯಾರು ಹೇಳಿದ್ದೀರೋ ಅವ್ರಿಗೆ ಮಾತ್ರ ಹೇಳ್ತಾ ಇರೋದು, ಬೇರೆಯವರೆಲ್ಲ ತಪ್ಪಾಗಿ ತಿಳ್ಕೊಬೇಡಿ, ಸರಿನಾ? ನಾವು ಯಾವಾಗ ತಿನ್ನಬೇಕು ಅಂತ ನಿಮ್ಮ ಕೈಲಿ ಹೇಳಿಸ್ಕೋಬೇಕಾಗಿಲ್ಲ, ನಮಗೂ ಬುದ್ಧಿ ಇದೆ. ಸೋಮವಾರ ತಿನ್ನಬಾರ್ದು, ನಮ್ಮ ಅಪ್ಪ ಅಮ್ಮನೂ ಒಳ್ಳೆ ಬುದ್ಧಿನೇ ಹೇಳಿ ಕಳಿಸಿದ್ದಾರೆ, ಸರಿನಾ? ನಮಗೆ ಅವತ್ತು ಸೋಮವಾರ ತಿನ್ನಬೇಕು, ಶನಿವಾರ ತಿನ್ಬೇಕಂತ ಏನಿಲ್ಲ. ನೀವು ಯಾವತ್ತು ವಿಡಿಯೋ ನೋಡ್ತಾ ಇದ್ದೀರಾ ಸ್ವಲ್ಪ ತಲೆಯಲ್ಲಿ ಬುದ್ಧಿ ಇಕ್ಕೊಳ್ಳಿ. ಅಲ್ಲಿ ಕೆಳಗಡೆ ಇರುತ್ತೆ ವಿಡಿಯೋ ಯಾವಾಗ ಅಪ್ಲೋಡ್ ಆಗಿದೆ ಅಂತ ಹೇಳ್ಬಿಟ್ಟು, ನಿನ್ನೆನಾ, ಇವತ್ತಾ, ಒನ್ ಡೇ ಬಿಫೋರಾ ಅಥವಾ 2 ಅವರ್ಸ್ ಬಿಫೋರಾ, ಆ ಥರ ಮೆನ್ಷನ್ ಆಗಿರುತ್ತೆ.
ಅಂದರೆ ನಾವು ವಿಡಿಯೋ ಮಾಡ್ತೀವಲ್ಲ, ಇವಾಗ ಭಾನುವಾರ ವಿಡಿಯೋ ಮಾಡ್ತೀವಿ ನಾವು, ಸೋಮವಾರ ಬೆಳಗ್ಗೆ ವಿಡಿಯೋ ಎಡಿಟಿಂಗ್ ಮಾಡಿ ಹಾಕ್ತೀವಲ್ಲ, ಅವಾಗ ಅವರು ಸೋಮವಾರ ತಿಂದಿದ್ದಾರೆ ಅಂತ.
ನಮಗೆ ನಾವೊಂದು ಪ್ರಮೋಷನ್, ಏನು ಗೊತ್ತಾ, ನಾವೊಂದು ಪ್ರಮೋಷನ್ ವೀಡಿಯೋಗೆ ಹೋಗಿದ್ದೀವಿ ಅಂತಂದರೆ ಅದನ್ನ ಎಡಿಟ್ ಮಾಡಿ ವಿಡಿಯೋ ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡೋಕ್ಕೆ ನಮಗೆ ಅಟ್ಲೀಸ್ಟ್ 1 ಡೇ ಗ್ಯಾಪ್ ಬೇಕು. ಅಲ್ಲಿಂದ ಬಂದು ನಮ್ಮ ಕೆಲಸ, ಮನೇಲಿರೋ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾವು ಎಡಿಟಿಂಗ್ ಮಾಡಿ ಅವ್ರು ಎಡಿಟಿಂಗ್ ಮಾಡಿಕೊಟ್ಟು ನಾನು ವಾಯ್ಸ್ ಕೊಟ್ಟು ಅಪ್ಲೋಡ್ ಮಾಡೋದಕ್ಕೆ 2 ಡೇಸ್ ಆಗುತ್ತೆ. ನಾನು ಸಂಡೇ ಹೋಗಿ ವಿಡಿಯೋ ಮಾಡಿದ್ದೀನಿ, ಓಕೆನಾ? ಸಂಡೇ ಹೋಗಿ ವಿಡಿಯೋ ಮಾಡಿದ್ದೀನಿ. ನಾನು ಮಂಡೇ ವಿಡಿಯೋ ಹಾಕ್ತೀನಿ ಅಂದ್ಕೊಳ್ಳಿ, ಮಂಡೇ ವಿಡಿಯೋ. ಹಂಗನ್ಬಿಟ್ಟು ನಾವು ಮಂಡೇ ತಿಂದಿದ್ದೀವಿ ಅಂತ ಮಾತ್ರ ಅನ್ಕೊಳಕ್ಕೆ ಹೋಗಬೇಡಿ. ಆ ವಿಡಿಯೋ ಹಿಂದಿನ ದಿನದ್ದೋ ಅಥವಾ ಒಂದು ವಾರದ್ದೋ ಆಗಿರುತ್ತೆ. ನಾವು ವಿಡಿಯೋ ಮಾಡೋದು ಯಾವತ್ತೋ ಆದರೆ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋದು ಇನ್ಯಾವತ್ತೋ ಆಗಿರುತ್ತೆ. ಇವಾಗ ನಾನು ವಿಡಿಯೋ ಮಾಡ್ತಿರೋದು ಮಂಗಳವಾರ ನೈಟ್, ಓಕೆನಾ? ಮಂಗಳವಾರ ನಾವು ತಿಂದಿದ್ದೀವಿ. ಈ ವಿಡಿಯೋ ನಾಳೆನೇ ಅಪ್ಲೋಡ್ ಆಗ್ಬೋದು, ಬುಧವಾರನೇ ಅಪ್ಲೋಡ್ ಆಗ್ಬೋದು, ಅಥವಾ ಗುರುವಾರ ಅಪ್ಲೋಡ್ ಆಗ್ಬೋದು. ಹಂಗನ್ಬಿಟ್ಟು ಗುರುವಾರ ಅಪ್ಲೋಡ್ ಆಗಿದೆ ಅಂತ ಹೇಳ್ಬಿಟ್ಟು ಗುರುವಾರ ತಿಂದಿದ್ದೀರಾ ಅಂತ ಅನ್ನಕ್ಕೆ ಹೋಗ್ಬೇಡಿ, ಅದು ತಪ್ಪು, ಸರಿನಾ? ಆಮೇಲೆ ಇನ್ನೊಂದು ವಿಷಯ ಏನಂದ್ರೆ, ಯಾರು ಅಂದಿದ್ದಾರೋ ಅವ್ರಿಗೆ ನಾ ಏನೋ ಸೋಮವಾರ ತಿಂದಿದ್ದಾರೆ ಅಲ್ಲ, ಹೌದು ಸೋಮವಾರ ತಿಂದಿದ್ದೀನಿ, ಹೌದು ನಿಜ ತಿಂದಿದ್ದೀನಿ, ಓಕೆನಾ ಅನ್ಕೊಳ್ಳಿ, ತಿಂದಿದ್ದೀನಿ ಅನ್ಕೊಳ್ಳಿ. ನಿಮ್ಮಪ್ಪನ ದುಡ್ಡಲ್ಲಿ ತಿಂತಾ ಇಲ್ಲ, ನನ್ನ ದುಡ್ಡಲ್ಲಿ ನಾನು ತಿಂತಾ ಇದ್ದೀನಿ, ಸರಿನಾ? ಫಸ್ಟು ಆ ಥರ ಪಿಟಿಂಗ್ಗಳಿಡೋದನ್ನ ಬಿಡಿ. ಒಬ್ರಿಗೆ ಹೋಗ್ಬಿಟ್ಟು ಏ ಅವಳು ಹಂಗೆ ಮಾಡಿದ್ದಾಳೆ, ಏ ಇವಳು ಹಿಂಗೆ ಮಾಡಿದ್ದೆ, ಅವೆಲ್ಲ ಬಿಡಿ. ಬೇಗ ಉದ್ಧಾರ ಆಗ್ತೀರಾ ಲೈಫಲ್ಲಿ, ಬೇಗ ಮುಂದೆ ಬರ್ತೀರಾ.
ಏನಿ ಹಂಗೆ, ಓ ಇವರೆಲ್ಲ ಚೆನ್ನಾಗಿ ತಿಂತವ್ರೆ, ಸೋಮವಾರ ನೋಡಲ್ಲ ಶನಿವಾರ ನೋಡಲ್ಲ ಅಂತ. ವಿಡಿಯೋ ಏನು ಅವತ್ತೇ ಅಪ್ಲೋಡ್ ಮಾಡೋಕ್ಕಾಗುತ್ತಾ? ಎಡಿಟಿಂಗ್ ಎಲ್ಲ ಮಾಡಿ.
ಅಲ್ಲ ಏನೇ ನನ್ಗನ್ಸೋ ಪ್ರಕಾರ ಅಲ್ಪ ಸ್ವಲ್ಪ ಎಜುಕೇಟೆಡ್ ಆಗಿರ್ತೀರಾ ಅಂತ ಅನ್ಕೊಂತೀನಿ. ತಲೆಯಲ್ಲಿ ಒಂದು ಸ್ವಲ್ಪ ಬುದ್ಧಿ ಇಕ್ಕೊಳ್ಳಿ, ಸರಿನಾ? ಬುದ್ಧಿ ಇಕ್ಕೊಂಡು ಒಬ್ರಿಗೋಗಿ ಚಾಡಿ ಹೇಳಿ. ನೀವು ಚಾಡಿ ಹೇಳ್ಬಿಟ್ಟು
ಏ ನೀವು ಚಿಕನ್ ಯಾವತ್ತಾದ್ರೂ ತಿನ್ರಿ, ಏನಾದರೂ ಮಾಡ್ರಿ, ಒಳ್ಳೆ ಮನಸ್ಸು ಅನ್ನೋದಿದ್ರೆ ಅಷ್ಟು ಸಾಕು. ಏನಂತೀಯಮ್ಮ?
ಅಷ್ಟೇ ಫಸ್ಟು.
ಒಳ್ಳೆ ಮನಸ್ಸೊಂದಿದ್ರೆ, ನಾವು ಮಾಡ್ತಾ ಇರೋದು ನಾಲ್ಕು ಜನಕ್ಕೆ ಒಳ್ಳೇದಂತಿದ್ರೆ ಅಷ್ಟೇ ಸಾಕು. ನೀನು ಚಿಕನ್ ಮಾಡ್ತೀಯ, ಏನಾದ್ರು ತಿಂತೀಯ.
ಅಟ್ಲೀಸ್ಟು ನಿಮ್ಗೆ ಅಷ್ಟು ಒಳ್ಳೆ ಬುದ್ಧಿ ಇದ್ದರೆ ಒಬ್ರಿಗೆ ಊಟ ಕೊಡಿ.
ಹ್ಮ್
ಪಿಟಿಂಗ್ಗಳು ನಮ್ಮ ಮೇಲೆ ಬೇರೆಯವ್ರನ್ನ ಎತ್ತು ಕಟ್ಟೋದು ಬಿಟ್ಬಿಟ್ಟು ಒಬ್ರಿಗೆ ಊಟ ಕೊಟ್ಟು, ಒಬ್ರಿಗೆ ನೀರು ಕೊಟ್ಟು, ಕಾಫಿ ಕೊಡಿ.
ಹ್ಮ್
ನಿಮಗೆ ದೇವ್ರು ಒಳ್ಳೇದು ಮಾಡ್ತಾನೆ, ನಿಮಗೆ, ನಿಮ್ಮ ಮನೆಯವ್ರಿಗೆ, ನಿಮ್ಮ ಮಕ್ಳಿಗೆ ಎಲ್ಲರಿಗೂ ಒಳ್ಳೇದು ಮಾಡ್ತಾನೆ.
ಹ್ಮ್
ಇಂಥ ಛತ್ರಿ ಬುದ್ಧಿಗಳನ್ನ ನನ್ನ ಹತ್ರ ತೋರ್ಸಕ್ಕೆ ಬರಬೇಡಿ. ನನ್ನ ಹತ್ರ ತಗ್ಲಾಕೊಂಡ್ರೆ ಅಷ್ಟೇ. ಮತ್ತು ನನ್ನ ಅನ್ನೋ ಒಂದು ಮಾತು ಕೂಡ ಅದು ಇನ್ನೊಂದು ಥರನೇ ಇರುತ್ತೆ. ಇದು ಲಾಸ್ಟ್ ವಾರ್ನಿಂಗ್ ನಿಮ್ಗೆ ಹೇಳ್ತಾ ಇರೋದು. ಯಾರು ಹೇಳಿದ್ದೀರಾ ಅವ್ರಿಗೆ ಹೇಳ್ತಾ ಇರೋದು. ನಮ್ಮ ಹತ್ರ ಬಂದೇ ಬರುತ್ತೆ. ನಿಮ್ಮ ಸುತ್ತ ಇರೋರ್ಗೂ ಗೊತ್ತಿರುತ್ತೆ ನೀವೇನು ಮಾಡ್ತಾ ಇದ್ದೀರಾ, ನೀವು ಹೆಂಗೆ ಬದುಕ್ತಿದ್ದೀರಾ ಅಂತ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಹಂಗನ್ಬಿಟ್ಟು ನಮ್ಮ ಮೇಲೆ ತಪ್ಪಾಗಿ ಅಪಪ್ರಚಾರ ಮಾಡ್ಕೊಂಡು ಬರಬೇಡಿ. ಅದು ನಾನು ವಾರ್ನಿಂಗ್ ಅಂತಲೇ ಅಂದ್ಕೊಳ್ಳಿ, ಸರಿನಾ? ಯಾರು ಹೇಳ್ತಾ ಇದ್ದೀರಾ ಅವ್ರಿಗೆ ವಾರ್ನಿಂಗ್. ಇದನ್ನು ವಿಡಿಯೋದಲ್ಲಿ ಹೇಳ್ತಿದ್ದೀನಿ. ಒಂದಿನ ಡೈರೆಕ್ಟಾಗಿ ಹೇಳೋ ಅಂಥ ಕಾಲ ಬಂದರೆ ಸುಮ್ಮನೆ ಮಾತಾಡಲ್ಲ. ನಾನು ಈಗ ನಿಧಾನಕ್ಕೆ ಮಾತಾಡ್ತೀನಿ ಅಂತ ಅಂದ್ಕೊಳ್ಳೋಕ್ಕೆ ಹೋಗ್ಬೇಡಿ, ಸರಿನಾ? ಬಿ ಕೇರ್ಫುಲ್, ಇದು ವಾರ್ನಿಂಗ್ ಅಂತಲೇ ತಿಳ್ಕೊಳ್ಳಿ. ಮಾತಾಡಮ್ಮ.
ಅಂತ ಅವ್ರಿಗೆ ಏನಮ್ಮ ಮಾತಾಡ್ತೀಯ?
ಅಲ್ಲ, ಎಷ್ಟು ಈಸಿಯಾಗೆ ಅದೇ ನಾವು ಕೈಲಾಗ್ದಿರೋ ಮನುಷ್ಯನ ಕೊನೆ ಅಸ್ತ್ರ,
ಕೊಡು ಕೊಡು ಮಾತಾಡ್ತೀನಿ ನಾನು.
ಕೈಲಾಗದೆ ಇರೋರು ಕೊನೆ ಅಸ್ತ್ರ ಅಪಪ್ರಚಾರ ಅಂತೆ. ಹಂಗೆ ಅಪಪ್ರಚಾರ ಮಾಡಬೇಡಿ. ಹಲೋ ಹಲೋ, ಹಾಂ ಹೇಳಿ.
ಬಾಯ್ ಬಾಯ್ ಫ್ರೆಂಡ್ಸ್.
ಸಾರಿ ಗೈಸ್, ಕಾಲ್ ಬಂದಿತ್ತು ನನಗೆ, ಮಾತಾಡ್ತಾ ಇದ್ದೆ. ಸೊ ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೆಲ್ಲಿ ನಮ್ಮ ಬಗ್ಗೆ ಅದು ಇದು ಅಂತ ಮಾತಾಡೋಕ್ಕೆ ಹೋಗಬೇಡಿ, ಸರಿನಾ? ನಿಮ್ಮ ಜೀವನ ನೀವು ನೋಡ್ಕೊಳ್ಳಿ, ನಮ್ಮದು ನಾವು ನೋಡ್ಕೊತೀವಿ. ನಾವು ನಿಮ್ಮ ವಿಷಯಕ್ಕೆ ಬರಲ್ಲ, ನೀವು ನಮ್ಮ ವಿಷಯಕ್ಕೆ ಬರಬೇಡಿ. ಬಂದರೆ ಮಾತ್ರ ನಾನು ಸುಮ್ಮನೆ ಇರಲ್ಲ. ಸೊ ಇಷ್ಟ ಹೇಳೋಕ್ಕೆ ಇಷ್ಟಪಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ do like, share and comment ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ
ನಮ್ಮ ಚಾನಲ್ ಬರೀ ನೋಡ್ತಾ ಇದ್ದೀರಾ, ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊತ ಇಲ್ಲ. ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮಾಡ್ತಾ ಇದ್ದಾರೆ ಪಾಪ, ಹಂಗೆ ಹೇಳ್ಬಾರ್ದು ಅವ್ರಿಗೆಲ್ಲ. ಮಾಡ್ತಾ ಇದ್ದಾರೆ, ಸಬ್ಸ್ಕ್ರೈಬರ್ಸ್ ಬರ್ತಾ ಇದೆ.
ಮಾಡ್ಬೋದು.
ವ್ಯೂಸು ಸ್ವಲ್ಪ ಕಮ್ಮಿ ಆಗಿದೆ ಇತ್ತೀಚೆಗೆ, ವಿಡಿಯೋಸ್ ಮಾಡೋದೇ ಕಮ್ಮಿ ಅಲ್ವಾ, ಹಂಗಾಗಿ ವ್ಯೂಸ್ ಕಮ್ಮಿ ಆಗಿದೆ. ನೀವೆಲ್ಲ ನಮ್ಗೆ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊತೀನಿ. ನೀವು ಸಪೋರ್ಟ್ ಮಾಡಿದೆ ನಾನು <laughs> 35,000 ಫಾಲೋವರ್ಸ್ ಬರುತ್ತಾ ನನಗೆ. ನೀವೆಲ್ಲ ಸಪೋರ್ಟಿಂದನೇ ನಂಗೆ ಅಷ್ಟು ಇನ್ಸ್ಟಾಗ್ರಾಮಲ್ಲಿ ನನಗೇನೋ ಅರ್ನಿಂಗ್ಸ್ ಬರ್ತಿದೆ ಅಂದರೆ ಅದೆಲ್ಲದಕ್ಕೂ ಕಾರಣ ನೀವೇ. ಸೊ ತುಂಬ thank you so much. And ಯೂಟ್ಯೂಬಲ್ಲೂ ಅದನ್ನೇ ಎಕ್ಸ್ಪೆಕ್ಟೇಷನ್ ಮಾಡ್ತಾಯಿದ್ದೀನಿ, ಬಟ್ ಸ್ವಲ್ಪ ಸ್ಲೋ ಆಗಿ ಆಗ್ತಾಯಿದೆ. ಆಗಲಿ, ಎಲ್ಲದಕ್ಕೂ ಟೈಮ್ ಕೊಡಬೇಕು, ಆ ಥರ ಪಡಬಾರ್ದು. ನೋಡಿ ಚಿಕನ್ ತಿನ್ಬಿಟ್ಟು ಹೂ ಅಂತೆ.
ತಂದೂರಿ ಅಂತ ಸಖತ್ತಾಗಿತ್ತು. ನೀವು ಮನೇಲಿ ಟ್ರೈ ಮಾಡಿ, ಬುಕ್ ಮಾಡ್ಕೊಳ್ಳಿ. ಕಮ್ಮಿನೇ, ಒಂದು 600 ರೂಪಾಯಿ 700 ರೂಪಾಯಿ ಅಷ್ಟೇ. ಟಿಕ್ಕಾ ಮಿಷಿನು ಚೆನ್ನಾಗಿರುತ್ತೆ, ನೀವು ಮಾಡ್ಕೊಳ್ಳಿ. ಎಲ್ಲರಿಗೂ bye, good night, bye bye.
Bye, good night ಎಲ್ಲರಿಗೂ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Bye, love you all.